ರೀ, ಎಳ್ನೀರ್ ಕಿತ್ಕೊಡ್ರಿ. ರೀ, ಮಾವಿನ ಗಿಡ ತೋರಿಸ್ರಿ. ಬರ್ರಿ ಅಲ್ಲಿ ಹೋಗಣ. ಫ್ರೆಂಡ್ಸ್, ನಾನು ಯೂಟ್ಯೂಬಿಗೋಸ್ಕರ ಬ್ಲಾಗ್ ಮಾಡ್ತಾ ಇದ್ದೀನಿ. ಹೌದಾ ರೀ? ಇದು ತೋತಾಪುರಿ ಮಾವಿನಕಾಯ? ಎಲ್ಲಿ ತೋರಿಸ್ರಿ ಒಂದ್ಸಲ ಎಲ್ಲ. ಎಲ್ಲ ಇಲ್ಲೇ ಗಲೀಜು. ಎಳ್ನೀರ್ ಕಿತ್ಕೊಡ್ತಾರ. ನಾನ್ ಬಿಸಿಲಲ್ಲಿ ಈ ತರ ಕಾಣ್ತಾ ಇದ್ದೀನಿ. ತುಂಬಾನೇ ಬಿಸಿಲು ಫ್ರೆಂಡ್ಸ್. 9 ಗಂಟೆ 9:30 ಆಗಿದೆ. ಉರಿ ಬಿಸಿಲಾಗ್ಬಿಟ್ಟಿದೆ. ಮತ್ತೆ ರೀ, ಮಾವಿನಕಾಯಿ ಮಾಮೂಲಿನಾ? ಹಾ, ತೋತಾಪುರಿನೇ. ಉದುರೋಗ್ಬಿಟ್ಟಿದೆ.
ಎಲ್ಲಿ ಸ್ವಲ್ಪ?
ಅಲ್ಲಿ. ಇದ್ರಲ್ಲಿ ಮಾವಿ ಮಾಮ. ಹಾ, ಜಾಸ್ತಿ ಬಿಸಿಲಲ್ವ, ಅದಕ್ಕೆ ಅಲ್ಲ. ನೋಡ್ರಿ, ಗಿಡದಲ್ಲಿ ಒಂದ್ 10 ಏನೋ ಬಿಟ್ಟಿದ್ದಾವೆ ಅಲ್ವಾ? ಅಪ್ಪ, ಎಲ್ಲೆಲ್ಲಿ? ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಟನ್ ಒತ್ತಿ. ನಾನೇನ್ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಪೋರ್ಟ್ ಮಾಡಿ ನಮಗೂ ಕೂಡ. ಈ ಬಿಸಿಲಲ್ಲಿ ಎಳ್ನೀರು ಕುಡಿಯೋಣ. ಇನ್ನು ನೋಡ್ತಾ ಇರು ಅಂತೇಳಿ. ದೊಡ್ಡದು ಮರ ಇದ್ರ, ಇಷ್ಟು ದೊಡ್ಡದು. ಇದ್ದಾರೆ ನಮ್ಮ.
ಎಳ್ಳೀರಾ?
ಅರ್ಧ ಬರ್ಧ ಇದೆ.
ಏ, ಎಳ್ಳೀರ್ ಕಿತ್ಕೊಡ್ರಿ, ಅರ್ಧ ಬರ್ಧ ಬೇಡ, ನೀರಿರಲ್ಲ ಜಾಸ್ತಿ ಅದ್ರಲ್ಲಿ. ಬೇರೆ ಮರ ನೋಡೋಣ ನಡೀರಿ. ಈ ಕಡೆ ಎಲ್ಲೂ ಇಲ್ಲ ಎಳ್ಳೀರು, ಬರೇ ಎಲ್ಲ ತುಂಬಕಾಯಿ ಇದಾವೆ. ಕೆಳಗಡೆ ಹೋಗಿ
ಕಾಯಿ ಕೀಳ್ಬೇಕಾದ್ರೆ ಕಾಯಿ ಸಿಗಲ್ಲ.
ಬಿಡ್ರಿ, ಹೆಂಗಿದ್ರು ಮನೆ ಕಾಯಿಲ್ವಲ್ಲ, ತಗೊಂಡೋಗೋಣ. ಇದ್ರೆ ಟೌನಲ್ಲೆಲ್ಲ.
ಬರ್ಬೇಕು.
ಹೌದಾ? ನೋಡ್ರಿ, ಒಂದ್ ಎಳ್ಳೀರ್ 30-40 ರೂಪಾಯಿ. ನಮ್ ಗಿಡದಲ್ಲೇ ಇದಾವೆ, ಕಿತ್ಕೊಂಡ್ ಕುಡಿತೀವಿ ನಾವೇನೆ. ನಾಲ್ಕು ಗಿಡ ಚೆಕ್ ಮಾಡೀವಿ, ಎಲ್ಲ ತುಂಬಕಾಯಿ, ಎಳ್ಳೀರೇ ಇಲ್ಲ. ಅಯ್ಯೋ, ತುಂಬಾ ಬಿಸಿಲು, ಸುಸ್ತಾಗ್ತಾ ಐತೆ. ನನಗೆ ನೋಡಿದ್ರೇನೆ ಗೊತ್ತಾಗುತ್ತೆ ಅನ್ಸುತ್ತೆ ನಿಮಗೆ. ರೀ, ಈಗ್ಲೇ ಹೇಳ್ತಾ ಇದ್ದೀನಿ, ನನಗೆ ಎರಡು ನಿಮಗೆ ಎರಡು ಎಳ್ಳೀರು. ನನಗಂತೂ ಎರಡು ಎಳ್ಳೀರ್ ಬೇಕೇ ಬೇಕು ರೀ, ತುಂಬಾ ಸುಸ್ತಾಗ್ತಾ ಐತೆ ನಿಮ್ ಜೊತೆ ಬಿಸಿಲಲ್ಲೆಲ್ಲ ಓಡಾಡಿ ಓಡಾಡಿ. ಈ ಬೇಸಿಗೆಲಿ ನೀರಿಲ್ಲ ಅಂದ್ರೆ ಎಷ್ಟೊಂದ್ ನೀರ್ ವೇಸ್ಟ್ ಆಗ್ತಾ ಐತ್ರಿ. ಅದೇನಾಗ್ಬಿಟ್ಟೈತ್ ಅದು? ಆಫ್ ಮಾಡಿದ್ರಾ? ಅದ್ ಬಿಚ್ಕೊಬಿಟ್ಟೈತಲ್ವಾ ಅದು? ಏ, ಹೋಗ್ರಿ. ಬಿಗ್ಗ್ಯಾಗ ಹಾಕ್ರಿ, ಅಗ್ಲಗ್ಲ ಬಿಚ್ಕೊಳತಿಲ್ಲ ಅಂದ್ರೆ. ಅಲ್ಲೂ ನೀರ್ ಹೋಗ್ತಾ ಇದೆ.
ಹೋಗ್ಲಾ ಅದು ಆ ಗಿಡಕ್ ನೀರು? ನೋಡ್ರಿ, ಕಾಯಿಲ್ಲ ಅಂತೀರಾ, ಈ ಗಿಡದಲ್ಲಿ ಎಷ್ಟೊಂದ್ ಕಾಯಿ ಇದಾವೆ. ನೀವ್ ಹಬ್ಬಕ್ಕೆ ಕಿತ್ಕೊಂಬರ್ರಿ, ಯುಗಾದಿ ಹಬ್ಬಕ್ಕಾದ್ರಿ ಆ ಗಿಡದಾಗಿಂದ ನಾನು.
ಎರಡೆರಡು ಮೋಟ್ರ್ ಆನ್ ಮಾಡಿದ್ರಿ, ನೀರ್ ನೋಡಿದ್ರೆ ಬರ್ತಾ ಇಲ್ಲ. ಏನಾಗಿದೆ ಅಂತ ನೋಡಿದ್ರೆ ಬಂದು ಅದು ಮೇಲ್ಗಡೆ ಅದು ಏರೋಟಿಂದು ಆ ಗೂಟ ಕಿತ್ಕೊಂಡು ಹೋಗ್ಬಿಟ್ಟೈತೆ.
ಹೌದಾ?
ಹಂಗಾಗಿ ನೀರೆಲ್ಲ ಇಲ್ಲೇ ಹೋಗ್ತಾ ಇತ್ತಲ್ಲ.
ಏನ್ ತೆಂಗಿನ ಗಿಡಕ್ಕ ಇದ್ ಮಾಡಿದ್ದೀರಾ ಗಿಡ ನೀರಾ?
ಯಾವುದು?
ನೀರು ಇರಿ, ಅಖಿಲಂಗ್ ಎಳ್ನೀರ್ ಕಿತ್ಕೊಳ್ರಿ ಇಲ್ಲಿ ಒಂದೆರಡು. ಸುಸ್ತಾಗ್ ಬರ್ತಾನೆ ಮಗ.
ಇದು?
ಯಾವ್ದಾದ್ರು ಕಿತ್ಕೊಳ್ರಿ, ಎರಡು ಇರ್ಲಿ ಸಾಕು. ಋತು ಏನ್ ಕುಡಿಯೋದಿಲ್ಲ.
ಆ ಕಡೆ ನೋಡೋಣ.
ಬಿಸಿಲು ಜಾಸ್ತಿ ಅಪ್ಪ. ಎತ್ಕೊಳ್ರಿ ಅದು ಕುಡ್ಲು. ನನ್ ಮಗನಿಗೆ ಎರಡು ಎಳ್ನೀರು. ಪಾಪ ಕಾಲೇಜಿಂದ ಸುಸ್ತಾಗಿ ಬರ್ತಾನೆ ಅಂತ ತಗೊಂಡೋಗ್ತಾ ಇದೀವಿ. ಓ, ಇದ್ರಲ್ಲಿ ರೋಗ ಬಂದ್ಬಿಟ್ಟೈತಲ್ವೇನ್ರಿ ಕಾಯಿಗೆಲ್ಲ? ಎಲ್ಲ ನ್ಯೂಸಲ್ಲೆಲ್ಲ ಎಲ್ಲ ಏನೇನೋ ಕಾಯಿಲೆಗಳು ಬರ್ತಾ ಇದಾವೆ, ರೋಗ ಅಂತ. ಗರಿಗೆಲ್ಲ ಯೆಲ್ಲೋ ಕಲರ್ ಎಲ್ಲ ಏನಕ್ರಿ ಅದ್ ಯೆಲ್ಲೋ ಕಲರ್ ಎಲ್ಲ ಬರೋದು? ನೀರ್ ಕಡಿಮೆ ಆದ್ರ? ನಮ್ದ್ರಾಗೇನ್ ಯಾವತ್ತೂ ಬಂದಿಲ್ಲಪ್ಪ ದೇವ್ರ ದಯದಿಂದ, ಅಲ್ವೇನ್ರಿ? ಸುಸ್ತಾಗ್ಬಿಡ್ತು ಹೋಗ್ರಿ, ಅಷ್ಟು ಬಿಸ್ಲು. ನಿಂಬೆಹಣ್ಣಿನ ಗಿಡ ಎಲ್ರಿ? ಐತಿ. ಎಲ್ಲ ಹೆಂಗ್ ಬಾಡೋಗಿತ್ತು, ಎಷ್ಟ್ ಚೆನ್ನಾಗ್ ಚಿಗುರಿದೆ ಗಿಡ ಎಲ್ಲ. ರೀ, ನಿಜವಾಗ್ಲೂ ಲಿಂಬೆಹಣ್ಣಿನ ಗಿಡನ ಎಳ್ಳಿಕಾಯಿ ಗಿಡನ? ಲಿಂಬೆಹಣ್ಣಿನ ಗಿಡನ ಎಳ್ಳಿಕಾಯಿ ಗಿಡ? ಅಲ್ಲಿ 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 ತೋರಿಸ್ರಿ. ಲಿಂಬೆಹಣ್ಣಿನ ಗಿಡನಾ? ಒಂದೇ ಬಿಟ್ಟಿರೋದು. ಆ ಒಂದು ಎಷ್ಟ್ ದಿನದಿಂದ ಆಯ್ತು. ಕಿತ್ಕೊಳಣ?
ಬೇಡ.
ಬೇಡವಾ? ನಡೀರಿ, ಹೇಳಿರ್ ಕುಡಿಯೋಣ. ಅಪ್ಪ, ಈ ಗಿಡದಾಗ ನೋಡ್ರಿ ಹೆಂಗ್ ಜಗ್ಗಿದ್ದಾವೆ. ಆ ಕೊನೆನೆ ಮುರಿದೋಗುತ್ರಿ ಎಲ್ಲ, ಹಂಗ್ ಜಗ್ಗಿದೆ.
ಎಷ್ಟೈತಿರಿ ಇದು?
ಒಂದ್ 30 30 ಇರ್ಬೋದು.
ಎಷ್ಟು ಹೈಟಿಗೆ ಇರ್ಬೋದು ಇದು? ನಿಂತ್ಕೊಳ್ಳೋಣ.
ಹೈಟಾ?
ನನ್ಕಿಂತ ಸ್ವಲ್ಪ ಉದ್ದ ಐತ್ರಿ ನನ್ಕಿಂತ. ಅಪ್ಪ, ಸಾಕು, ಆಫ್ ಮಾಡ್ರಿ ವಿಡಿಯೋನ. ಅಪ್ಪ, ಅದನ್ನ ತೆಗ್ಯೋದೇ ಒಂದ್ ದೊಡ್ಡ ಸರ್ಕಸ್ ಆಗ್ಬಿಡುತ್ತಪ್ಪ. ಕುಡ್ಲು ಮಾತ್ರ ಅಷ್ಟು ಟೈಟ್ ಆಗಿ ಹಾಕ್ತೀರಾ ರೀ ನೀವು. ಕಲ್ತಾನ್ ಕುಟ್ರಿ, ಬರುತ್ತೆ.
ಇವತ್ತು ಕಡೆಯಿಂದ ಮಾರೋ ಮತ್ತೆ ಬೇಸುತ್ತ.
ಎಲ್ಲ ಎತ್ಕೊಂಡು ಹೋಗ್ಬಿಡೋಣ. ಮನೆ ಹತ್ರ ಹೋಗ್ತಾ ಇದೀವಿ ಫ್ರೆಂಡ್ಸ್. ಎಳ್ಳೀರೆಲ್ಲ ತಕೊಂಡು ಆ ಕುಡ್ಲು ತೆಗಿಯಕ್ ಬರ್ಲಿಲ್ಲ, ಹಾಗಾಗಿ. ಅಪ್ಪ, ತುಂಬಾನೇ ಬಿಸಿಲು ಫ್ರೆಂಡ್ಸ್. ರೈತರು ಎಲ್ಲ ಹೆಂಗ್ ಕೆಲಸ ಮಾಡ್ಬೋದಲ್ವಾ? ನಾನು ಯಾವಾಗಲೂ ವಾರಕ್ಕೊಂದ್ಸಲನೋ 15 ದಿನಕ್ಕೊಂದ್ಸಲನೋ ಬರ್ತೀನಿ. ಅದಕ್ಕೇನೆ ತಲೆ ಸುತ್ತ ಬೀಳ್ತಾ ಇದೀನಿಲ್ಲ. ಮನೆ ಹತ್ರ ಬಂದ್ವಿ. ಇಲ್ಲೇ ಇಡೋಣ ಎಲ್ಲ. ಬೆಳ್ ಬೆಳಿಗ್ಗೆ ಲಾಟ್ರಿ ಹೊಡೆದೈತ್ರಿ.
ಹಬ್ಬ.
ಹಬ್ಬ. ಹಬ್ಬಕ್ಕಾಯ್ತಾ ನೋಡಿ ಫ್ರೆಂಡ್ಸ್, ಹಬ್ಬದ ದಿನ ಲಕ್ಷ್ಮಿ ನಮ್ಮ ಮನೆಗೆ ಬಂದಿದ್ದಾಳೆ. ತುಂಬಾ ಖುಷಿ ಆಯ್ತು. ದುಡ್ಡೇ ಇರ್ಲಿಲ್ಲ, ಹಬ್ಬಕ್ಕೆ ಬಂತು. ಚೆನ್ನಾಗಿ ಎಕ್ಸರ್ಸೈಸ್ ಆಗುತ್ತಲ್ವೇನ್ರಿ ನೀವು ತೋಟಕ್ಕೆ ಬಂದ್ರೆ?
ಸೂಪರ್.
ಈಗ ಎಳ್ನೀರ್ ಕುಡಿದ್ರೆ ಹುಷಾರಿರ್ಲಿಲ್ಲ ಬೇರೆ ಬಿಡ್ರಿ, ಸರಿ ಹೋಯ್ತು. ಇನ್ನ ಒಂದ್ ಕುಡೀರಿ. ಅಗಿಲು ಕಿತ್ಕೊಂಡ್ ಬರೋಣ.
ಅಪ್ಪ, ಹೊಟ್ಟೆ ತುಂಬ್ತುರಿ, ಎಷ್ಟೊಂದ್ ಐತಿ ಇದ್ರಲ್ಲಿ. ಸಖತ್ತಾಗೈತು ರೀ. ಅಪ್ಪ, ಈಗ ಮನ್ಸಿಗೆ ಸಮಾಧಾನ ಆಯ್ತು, ದೇಹಕ್ಕೂ ನಿರಾಳ ಆಯ್ತು ರೀ. ಮನ್ಸಿಗೆ ನಿರಾಳ ಆಯ್ತು, ದೇಹಕ್ಕೆ ಸಮಾಧಾನ ಆಯ್ತು. ಏನ್ರಿ, ಅವಾಗೆಲ್ಲ ಕುರುಬ್ ತಿಂತಿದ್ರಾ ಚಿಕ್ಕ ಹುಡುಗರಿದ್ದಾಗ? ಕುರುಬು ಕುರುಬ್ ತಿಂತಿದ್ರಾ? ಗಂಜಿನೇ ಇಲ್ವಲ್ರಿ ಇದ್ರಲ್ಲಿ, ನನ್ಗೊಂದ್ ಬುಲ್ಡೆ ಕೊಡ್ರಿ.
ಕುರುಬು ಎಲ್ಲ ತಿಂತೀನಿ.
ಏನು ಗಂಜಿ ಸಿಗ್ಲಿಲ್ಲ ಅಂದ್ರೆ?
ಗಂಜಿ ಜೊತೆಗೆ.
ಗಂಜಿ ಜೊತೆಗೇನೆ ಚೆನ್ನಾಗಿರುತ್ತಾ?
ನೋಡಮ್ಮ, ತಿಂದು, ಚೆನ್ನಾಗಿರುತ್ತೆ.
ನಾನೇನ್ ತಿನ್ನಲ್ಲಪ್ಪ, ಕರೆ ಆಗ್ಬಿಡ್ತ. ಎಲ್ಲ ನೀವೇ ತಿಂತಿದ್ದೀರಲ್ರಿ, ನನಗ್ ಕೊಡ್ರಿ ಅಂದ್ರೆ. ಅವಾಗ್ಲಿಂದ ನಾನು ಏನ್ ಹೇಳ್ತಾ ಇರೋದು ನಿಮಗೆ, ನನ್ಗೊಂದ್ ಬುಲ್ಡೆ ಕೊಡ್ರಿ ಅಂದ್ರೆ ಸುಮ್ನೆ ತಿಂತೀರಲ್ರಿ. ತೂ, ನನಗ್ ಬಿಟ್ಟು.
ಅದೇನೋ ಯೋಚನೆ ಮಾಡ್ಕೊಂಡು ತಿಂತಿದ್ದೆ.
ಬಿಟ್ಟು ತಿಂತೀರಲ್ರಿ. ಥೂ, ದೇವ್ರೇ ನಿಮ್ಗೇನ್ ಒಳ್ಳೇದ್ ಮಾಡಲ್ಲ. ಆಯ್ತು ಫ್ರೆಂಡ್ಸ್, ಇಲ್ಲಿಗೆ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಫಾಲೋ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಬಾ.